ಜಿಲ್ಲಾಡಳಿತ ಹಾಗೂ ಸವಿತಾ ಸಮಾಜದ ವತಿಯಿಂದ ಸವಿತಾ ಮಹರ್ಷಿ ಜಯಂತಿಯನ್ನ ಆಚರಣೆ ಮಾಡಲಾಯಿತು. ನಗರದ ಕುವೆಂಪು ಕಲಾಮಂದಿರದಲ್ಲಿ ವಿವಿಧ ಸವಿತಾ ಸಮಾಜದ ಮುಖಂಡರ ಸಹಯೋಗದಲ್ಲಿ ಸವಿತಾ ಸಮಾಜದ ಮಹರ್ಷಿಯ ಅದ್ದೂರಿ ಜಯಂತಿಯನ್ನ ಆಚರಣೆ ಮಾಡಲಾಯಿತು. ಸವಿತಾ ಮಹರ್ಷಿಯವರು ಸವಿತಾ ಸಮಾಜದ ಬಹುಮುಖ್ಯರಾಗಿದ್ದು, ಸವಿತಾ ಸಮಾಜವನ್ನ ಮುನ್ನೆಲೆಗೆ ತರಲು ಬಹಳ ಶ್ರಮಿಸಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಸವಿತಾ ಸಮಾಜವು ಸಮಾಜದ ಮುನ್ನೆಲೆಗೆ ಬರಬೇಕು. ಆಗ ಮಾತ್ರ ಸಮಾಜದ ಅಭಿವೃದ್ಧಿ ಮಾತ್ರ ಸಾಧ್ಯ.
ದಿನ ಯಾಕೆ ಆಚರಿಸ್ತಾ ಇದ್ದೀವಿ ಅಂತೇಳಿ ತಿಳ್ಕೊಳ್ಳೋದು ಭಾರಿ ಮುಖ್ಯವಾಗಿರ್ತದೆ. ಸವಿತಾ ಸಮಾಜ ಅನ್ನೋದು ಭಾರಿ ಒಂದು ಕಡಿಮೆ ಜನಸಂಖ್ಯೆ ಉಳ್ಳ ಒಂದು ಕಮ್ಯುನಿಟಿ ಆಗಿರ್ತದೆ. ಈ ಒಂದು ಕಮ್ಯುನಿಟಿನ ಈ ದಿನ ಒಗ್ಗೂಡಿಸಿ ಈ ಒಂದು ಜಯಂತಿನ ಆಚರಣೆ ಮಾಡಿ ಈ ಒಂದು ಸಮಿತಿ ಒಂದು ಸಮಾಜನ ಅಥವಾ ಈ ಕಮ್ಯುನಿಟಿನ ನಾವು ಮೈನ್ ಸ್ಟ್ರೀಮಿಗೆ ತೊಗೊಂಬರ್ಬೇಕು ಅನ್ನೋದೇ ಒಂದು ಉದ್ದೇಶ ಆಗಿರುತ್ತೆ. ಅದೇ ರೀತಿ ನಮ್ಮ ಜಿಲ್ಲಾಡಳಿತದ ವತಿಯಿಂದ ಯಾವ್ಯಾವ ಸೌಲಭ್ಯಗಳಿದ್ದಾವೆ, ಆ ಎಲ್ಲ ಸೌಲಭ್ಯಗಳನ್ನು ನಾವು ಸವಿತಾ ಸಮಾಜದ ಎಲ್ಲ ಜನರಿಗೆ ತಲುಪಿಸುವಂಥ ಕೆಲಸನ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಜಯಂತಿನ ನಾವು ಮಾಡ್ತಾಯಿದ್ದೀವಿ. ಈ ಒಂದು ಸಮಾಜದ ಬಗ್ಗೆ, ಈ ಸಮಾಜದಲ್ಲಿ ಬಂದಿರುವಂತಹ ಎಲ್ಲ ಹಿಂದೆ ಗಣ್ಯ ವ್ಯಕ್ತಿಗಳೇನಿದ್ದಾರೆ, ಮಹಾ ಮಹಾನ್ ನಾಯಕರೇನಿದ್ದಾರೆ, ಅವರೆಲ್ಲರ ಬಗ್ಗೆ ಉಪನ್ಯಾಸ ನಮ್ಮ ಚಟ್ನಳ್ಳಿ ಮಹೇಶ್ ಸರ್ ಅವರು ನೀಡ್ತಾರೆ. ಬಟ್ ನಮ್ಮ ಜಿಲ್ಲಾಡಳಿತದ ವತಿಯಿಂದ ನಿಮಗೆ.
ಗಳಲ್ಲಿ ಭಕ್ತಿಪೂರ್ವಕವಾದಂಥ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ವಂದಿಸಿ, ತುಂಬ ಚಿಕ್ಕದಾದರೂ ಚೊಕ್ಕದಾದಂಥ ಅರ್ಥಪೂರ್ಣವಾದಂಥ ಸಮಾರಂಭವನ್ನು ಉದ್ಘಾಟನೆ ಮಾಡಿ ನಮ್ಮ ಮಾನ್ಯ ತಹಶೀಲ್ದಾರ್ ಸಾಹೇಬರು ಸುಮಂತ್ ಸಾಹೇಬರು ಅತ್ಯಂತ ಅಗತ್ಯವಾದಂಥ ಒಂದು ಸಮಾಜವನ್ನು ಅಪ್ಲಿಫ್ಟ್ ಮಾಡ್ತಕ್ಕಂಥ ನಿಟ್ಟಿನಲ್ಲಿ, ಮೇಲ್ತರ್ತಕ್ಕಂಥ ನಿಟ್ಟಿನಲ್ಲಿ ಪ್ರಭುತ್ವದ ಜವಾಬ್ದಾರಿ, ಕಾರ್ಯಾಂಗದ ಜವಾಬ್ದಾರಿ ಹೇಗಿರುತ್ತೆ, ಅದಕ್ಕೆ ಎಷ್ಟು ಮಟ್ಟಿಗೆ ಸ್ಪಂದಿಸ್ತೀವಿ ಅಂತಕ್ಕಂಥ ಅತ್ಯಂತ ಮಾನವೀಯವಾದಂಥ ಮಾತುಗಳನ್ನು ಆಡೋ ಮುಖೇನ ಶುಭ ಚಾಲನೆಯನ್ನು ನೀಡಿದ್ದಾರೆ ಅಂತೇಳಿ ನನಗಂತೂ ಭಾರಿ ಖುಷಿಯಾಗಿದೆ. ಖಚಿತವಾಗಿ ನಾನು ಮೊನ್ನೆ ಒಂದು ಕಡೆ ಓದ್ತಾ ಇದ್ದೆ, ಈ ಸೌಂದರ್ಯ ಅಂತಕ್ಕಂಥದ್ದು ಇದೆಯಲ್ಲ, ನೀವು ಸುಮ್ಮನೆ ಗಮನಿಸ್ತಾ ಹೋಗಿದ್ದು ಹೇಗಿತ್ತು ಅಂದರೆ, ಒಟ್ಟು ಇಡೀ ಭಾರತ, ಇಡೀ ಕರ್ನಾಟಕ ತುಂಬ ಸುಂದರವಾಗಿದೆ, ತುಂಬ ಚೆನ್ನಾಗಿದೆ ಅಂತೇಳಿ ಅಂತೀವಲ್ಲ, ಅದಕ್ಕೆ ಪೂರಕವಾದಂಥ ಒಂದು ದೃಷ್ಟಾಂತ ಓದ್ತಾ ಇದ್ದೆ.
ಆ, ಸಾಮಾನ್ಯ ಮಕ್ಳನ್ನ ಕೇಳಿ, ಅಣ್ಣ ಆ ಹುಡುಗಿ ತುಂಬ ಚೆನ್ನಾಗಿದ್ದಾಳೆ, ಆ ಹುಡುಗಿ ತುಂಬ ಚೆನ್ನಾಗಿದ್ದಾಳೆ ಅಂತ ಅಂತಾರಲ್ಲ, ಒಬ್ರು ಕರೆದು ಕೇಳಿದ್ರಲ್ಲಪ್ಪ, ಆ ಹುಡುಗಿ ತುಂಬ ಚೆನ್ನಾಗಿದ್ದಾಳೆ ಅಂತಲ್ಲ, ಅದ್ರಲ್ಲಿ ಏನು ಚಂದ ಕಾಣುತ್ತೆ ನಿನಗೆ? ಅಣ್ಣ ಆ ಹುಡುಗಿನಲ್ಲಿ ಜಡೆ ತುಂಬ ಚೆನ್ನಾಗಿ ಕಾಣುತ್ತೆ ಕಣ ಅಂತೇಳಿ. ಓ ಫೈನ್ ಅಂದರು. ಆವಾಗ ಏನು ಮಾಡಿದ ಅವನು.
Suddi eighteen ಸದಾ ನಿಮ್ಮೊಂದಿಗೆ.